ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಒಂದು ವಿಚಾರ ಆಲ್ರೆಡಿ ತುಂಬಾ ಜನ ಗೊತ್ತಿದೆ ಅನ್ಕೊಳ್ತೀನಿ. ಆಲ್ರೆಡಿ ಅರ್ಜಿಯನ್ನು ಕೂಡ ಸಲ್ಲಿಸಿರ್ತೀರಾ ಈ ಒಂದು ನೋಟಿಫಿಕೇಶನ್ ಬಗ್ಗೆ. ಆಲ್ರೆಡಿ ನೋಟಿಫಿಕೇಶನ್ ಆಗಿ ತುಂಬಾ ದಿನ ಆಯಿತು, ಸ್ವಲ್ಪ ಮಾಹಿತಿ ತಡ ಆಗಿದೆ. ಬಟ್ ನೀವು ಸ್ಟೇಟ್ ಎಕ್ಸಾಮ್ಸ್ಗೆ ಯಾರ್ಯಾರು ಪ್ರಿಪೇರ್ ಆಗ್ತಾ ಇದ್ದೀರಾ, ನೋಟಿಫಿಕೇಶನ್ ಇಲ್ಲ ಅಂತ ಈಗ ಆಲ್ರೆಡಿ ತುಂಬಾ ಬೇಜಾರಲ್ಲಿದ್ದೀರಾ. ಕಾರಣ ಒಳ ಮೀಸಲಾತಿಯಿಂದಾಗಿ ಯಾವ ಒಂದು ಹೊಸ ನೇಮಕಾತಿ ಅಧಿಸೂಚನೆಗಳು ಕೂಡ ಇಲ್ಲ. ಬಟ್ ಸೆಂಟ್ರಲ್ ಗೌರ್ಮೆಂಟ್ನ ಇಂಟೆಲಿಜೆನ್ಸ್ ಬ್ಯೂರೋ IBಯಲ್ಲಿ, ಗುಪ್ತಚರ ಇಲಾಖೆ ಅಂತ ಏನು ಕರಿತೀವಿ, ಇದರಲ್ಲಿ 3700ಕ್ಕೂ ಹೆಚ್ಚು ಹುದ್ದೆಗಳ ಒಂದು ನೋಟಿಫಿಕೇಶನ್ ಆಗಿದೆ. 3717 ಹುದ್ದೆಗಳ ಒಂದು ನೋಟಿಫಿಕೇಶನ್ ಆಗಿದೆ. ಸೊ ಇದ್ರ ಬಗ್ಗೆ ನಿಮಗೆ ಫುಲ್ ಡೀಟೇಲ್ ಬೇಕು ಅಂತಂದ್ರೆ ww.mha.com ಅಂತೇಳಿ ಗೃಹ ಸಚಿವಾಲಯದ ಒಂದು ವೆಬ್ಸೈಟ್ಗೆ ಭೇಟಿ ಕೊಟ್ರಿ ಅಂತಂದ್ರೆ ಕಂಪ್ಲೀಟ್ ಆದಂಥ ಒಂದು ನೋಟಿಫಿಕೇಶನ್ ಡೀಟೇಲ್ ಸಿಗುತ್ತೆ. ಸೊ ಏನೇ ಡಿಗ್ರಿ, ಯಾವುದೇ ಪದವಿಯನ್ನು ಮುಗಿಸಿದವರು ಕೂಡ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಈ ಹುದ್ದೆಗೆ ವಯೋಮಿತಿ ಅಂದರೆ ಏಜ್ ಲಿಮಿಟು 18ರಿಂದ 27 ವರ್ಷ ವಯಸ್ಸಿನ ಒಳಗಡೆ ಇರ್ತಕ್ಕಂಥವ್ರು ಅರ್ಜಿಯನ್ನು ಸಲ್ಲಿಸ್ಬೋದು. ಬೇಸಿಕ್ ಪೇ, ಇದರದ್ದು ಪೇ ಸ್ಕೇಲ್ 44,000ದಿಂದ ಅಪ್ ಟು 1,42,000ವರೆಗೂ ಸ್ಯಾಲ್ರಿ ಇದೆ. ಆ್ಯಂಡ್ ಇದಕ್ಕೆ 3 ಟೈರ್ ಎಕ್ಸಾಮ್, ಅಂದರೆ ಫಸ್ಟ್ ಪ್ರಿಲಿಮ್ಸ್ ಒಂದಿರುತ್ತೆ, ಆಮೇಲೆ ಮೇನ್ಸ್ ಟೈಪ್ ಒಂದು ಎಕ್ಸಾಮ್, ಆಮೇಲೆ ಇಂಟರ್ವ್ಯೂ ಬರುತ್ತೆ. ಇದು ಕೇಂದ್ರದ ಒಂದು ಸೆಂಟ್ರಲ್ ಗೌರ್ಮೆಂಟ್ನ ಗ್ರೂಪ್ ಸಿ ಹುದ್ದೆಗಳಿದು. ಏನು ಇದು ಗ್ರೂಪ್ ಸಿ ಹುದ್ದೆ ಇದೆಯಲ್ಲ, ಇದು ಸೇಮ್ ನಮ್ಮ ಸ್ಟೇಟ್ನ PSI exam ಏನಿದೆ ಅದೇ ರೀತಿ ಸಿಲೆಬಸ್ ಇರುವಂಥದ್ದು. ಅಂದರೆ ಫಸ್ಟ್ ಪೇಪರ್ ನಿಮಗೆ MCQ ಇರುತ್ತೆ 100 ಅಂಕಗಳದ್ದು. ಆಮೇಲೆ ಪ್ರಬಂಧ ಮತ್ತು ಇಂಗ್ಲಿಷ್ ಭಾಷೆಗೆ ಸಂಬಂಧಪಟ್ಟಾಗ ಒಂದು ಪತ್ರಿಕೆ ಇರುತ್ತೆ, ಆಮೇಲೆ ಪರ್ಸನಾಲಿಟಿ ಟೆಸ್ಟ್ ಇರುತ್ತೆ. ಸೊ ಯಾರು PSI preparation ಮಾಡ್ತಾ ಇದ್ದಾರೆ ಸ್ಟೇಟಲ್ಲಿ, ಅವ್ರು ಆರಾಮಾಗಿ ಎಕ್ಸಾಮ್ನ ಬರೀಬೋದು. ತುಂಬ ಅಂದರೆ ತುಂಬ ಒಳ್ಳೆ ಡಿಪಾರ್ಟ್ಮೆಂಟ್. ಈಗ ಆಲ್ರೆಡಿ ಅರ್ಜಿಯನ್ನು 19ನೇ ತಾರೀಕಿಂದಾನೇ ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ಅವಕಾಶ ಕೊಡಲಾಗಿದೆ. ಅಪ್ ಟು ಆಗಸ್ಟ್ 10ವರೆಗೂ ಕೂಡ ನೀವು ಅರ್ಜಿಯನ್ನು ಈ ಒಂದು ಇಂಟೆಲಿಜೆನ್ಸ್ ಬ್ಯೂರೋದ ಹುದ್ದೆಗಳಿಗೆ ಸಲ್ಲಿಸ್ಬೋದು. ಯಾರೆಲ್ಲ ನೋಟಿಫಿಕೇಶನ್ಗಳ ಬಗ್ಗೆ ತಲೆ ಕೆಡಿಸ್ಕೊಂಡು ಕೂತಿರ್ತೀರ, ಈಗ ಆಲ್ರೆಡಿ SSCದಾಯಿತು, CGL ಬಿಟ್ಟಿದ್ರು, CHSL ಆಯಿತು, ನೆಕ್ಸ್ಟ್ ಬೇರೆ ಬೇರೆ ನೋಟಿಫಿಕೇಶನ್ ಇದು ಇನ್ನೂ ಇದೆ ಸೆಂಟ್ರಲ್ ಗೌರ್ಮೆಂಟ್ದು. ಸೊ ಸ್ಟೇಟ್ ನಮ್ಮ ಎಕ್ಸಾಮ್ಸ್ ಪರಿಸ್ಥಿತಿ ನಿಮ್ಗೆ ಗೊತ್ತೇ ಇದೆ. ಇವಾಗ ಎಕ್ಸಾಮ್ ಬರೆದ್ರೆ 3 ವರ್ಷ ಆದಮೇಲೆ ನಿಮ್ಗೆ ಆರ್ಡರ್ ಕಾಪಿ ಸಿಗುತ್ತೆ. ಸೊ ಇಲ್ಲಿರುವಂಥ ವ್ಯವಸ್ಥೆ, ಇಲ್ಲಿರುವಂಥ ಆಯೋಗಗಳು ಮಾಡ್ತಾ ಇರೋ ಕೆಲಸಕ್ಕೆ ಹಲವಾರು ಜನ ಅಭ್ಯರ್ಥಿಗಳು ಹತ್ತತ್ತು ವರ್ಷದಿಂದ ನಿರುದ್ಯೋಗಿಗಳಾಗಿ ಕೂತ್ಕೊಂಡಿದ್ದಾರೆ. ಸೊ ಅದಕ್ಕೆ ಆದಷ್ಟು ಕೇಂದ್ರ ಸರ್ಕಾರದ ಹುದ್ದೆಗಳಿಗೆ ಪ್ರಯತ್ನ ಪಡಿ. ಸ್ವಲ್ಪ ಇಂಗ್ಲೀಷು ಆ್ಯಪ್ಟಿಟ್ಯೂಡು ಸ್ವಲ್ಪ ಸಮಸ್ಯೆ ಆಗ್ಬೋದು, ಬಟ್ ಕಲ್ತ್ಕೊಂಡ್ರೆ ಏನು ಕಷ್ಟ ಆಗಲ್ಲ. ನಾವು ಬರೀ ಭಾಷೆ ವಿಚಾರವನ್ನು ಇಟ್ಕೊಂಡು ಸ್ಟೇಟ್ ಎಕ್ಸಾಮ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಹೋದ್ರೆ ಇಲ್ಲಿ ಕರಪ್ಷನ್ ತುಂಬಿದೆ, ನೋಟಿಫಿಕೇಶನ್ ಆಗೋದು ತಡ ಆಗುತ್ತೆ ಆ್ಯಂಡ್ ಪ್ರೊಸೆಸ್ ಕೂಡ ಡಿಲೇ ಇದೆ. ಸೊ UPSC ನಡೆಸುವಂಥ ಹಲವಾರು ಪರೀಕ್ಷೆಗಳಿಗೆ ಅಧಿಸೂಚನೆ ಆಗ್ತಾ ಇರುತ್ತೆ, SSC ನಡೆಸುವಂಥ ಹಲವಾರು ಪರೀಕ್ಷೆಗಳಿಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಸ್ವಲ್ಪ ಚೆಕ್ ಮಾಡ್ತಾ ಇರಿ.
ಕೆಲವೊಂದಿಷ್ಟು ಟೆಲಿಗ್ರಾಮ್ಗಳು ತುಂಬ ಇಂಪಾರ್ಟೆಂಟ್ ಮಾಹಿತಿಯನ್ನು ಹಂಚ್ಕೊಳ್ತಾ ಇರ್ತಾರೆ, ಅಂಥವನ್ನ ನೋಡ್ತಾ ಇರಿ. ಕಾರಣ, ನೀವು ಇಂಥ ಒಂದು ಹುದ್ದೆಗಳನ್ನು ಪರೀಕ್ಷೆ ಬರೆಯೋದ್ರಿಂದ ಅಟ್ಲೀಸ್ಟ್ ಒಂದು ಅನುಭವ ನಿಮಗೆ ಬರುತ್ತೆ. ನೆಕ್ಸ್ಟ್ ಬಾರಿ ನೋಟಿಫಿಕೇಶನ್ ಆದರೆ ನಿಮಗೆ ಒಂದು ಪ್ರಿಪ್ರೇಷನ್ ಮಾಡಿಕೊಂಡು ಎಕ್ಸಾಮ್ ಬರೀಬೋದು ಅನ್ನೋ ಒಂದು ಧೈರ್ಯ ಬರುತ್ತೆ. ಇದರಲ್ಲಿ 3717 ಹುದ್ದೆಗಳಿದೆ ಒಟ್ಟು, ಆಯಿತಾ? 19ರಿಂದ ಆಲ್ರೆಡಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಜುಲೈ, ಆಗಸ್ಟ್ 10ನೇ ತಾರೀಕುವರೆಗೂ ಅಪ್ಲಿಕೇಶನ್ ಹಾಕ್ಬೋದು. ಆ್ಯಂಡ್ 18ರಿಂದ 27 ವರ್ಷ ವಯೋಮಿತಿ ಇರಬೇಕು ನಿಮಗೆ. 27 ವರ್ಷಕ್ಕಿಂತ ಹೆಚ್ಚಿದೆ ಅಂತಂದರೆ ಅಪ್ಲಿಕೇಶನ್ ಹಾಕೋದಕ್ಕೆ ಬರಲ್ಲ. ಆ್ಯಂಡ್ ಎನಿ ಗ್ರ್ಯಾಜುಯೇಷನ್, ಯಾವುದೇ ಪದವಿಯನ್ನು ಮಾಡಿದ್ರೂ ಕೂಡ ನೀವು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಎಲಿಜಿಬಲ್ ಇರ್ತೀರ. ಆ್ಯಂಡ್ ಇದರಲ್ಲಿ ಪ್ರಬಂಧ ಇಂಗ್ಲೀಷ್ ಕೂಡ ಇರುತ್ತೆ ಪೇಪರಲ್ಲಿ ನಿಮಗೆ. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್. ಆಲ್ರೆಡಿ ಈಗ PSI preparation ಮಾಡೋರು ನೀವು ಪ್ರಬಂಧವನ್ನು ತುಂಬ ಸರಳವಾಗಿ ಸುಲಲಿತವಾಗಿ ಬರೆಯೋದು ಕಲ್ತಿರ್ತೀರ. ಇಂಗ್ಲೀಷ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿತ್ತು ಲ್ಯಾಂಗ್ವೇಜ್ ಗ್ರಿಪ್ ಅಂತಂದರೆ ಆರಾಮಾಗಿ ಪರೀಕ್ಷೆಯನ್ನು ಬರಿಬೋದು. ಆ್ಯಂಡ್ ಅದರ ಜೊತೆ ಈ ಪರೀಕ್ಷೆ, ಈ ಒಂದು ಹುದ್ದೆ ಏನಿದೆಯಲ್ಲ, ತುಂಬ ಅಂದರೆ ತುಂಬ ಏನು ಅಂತಂದರೆ ಉನ್ನತ ಮಟ್ಟದ ಮತ್ತು ಒಳ್ಳೆಯ ಹುದ್ದೆ. ಆ್ಯಂಡ್ ಅದರ ಜೊತೆ ಯೂನಿಫಾರ್ಮ್ ಜಾಬ್ ಅಲ್ಲ ಇದು, ಯೂನಿಫಾರ್ಮ್ ಇಲ್ಲ, ಒಂದು ರೀತಿ ಲೈಕ್ ನೀವು ಹಳೆ ಮೂವಿಗಳು ಅಥವಾ ಹೊಸ ಚಲನಚಿತ್ರಗಳು ಡಿಟೆಕ್ಟಿವ್ ಏಜೆನ್ಸಿ ಟೈಪ್ ನೋಡಿರ್ತೀರ ಅಂದ್ರೆ ಒಂದು ಏನಾದರೂ ಕ್ರೈಮ್ ಆಗ್ಬೇಕಾದ್ರೆ ಅದು ಯಾವ ರೀತಿ ಕ್ರೈಮ್ ಆದಮೇಲೆ ಯಾವ ರೀತಿ ಅದನ್ನು ಪತ್ತೆ ಹಚ್ತಾರೆ, ಆ ರೀತಿ ಇಂಟೆಲಿಜೆನ್ಸ್ ಬ್ಯೂರೋ ಇದು ನಮ್ಮ ಸ್ಟೇಟಲ್ಲೂ ಕೂಡ ಇದೆ, ನಿಮಗೆ ಗೊತ್ತಿರ್ಬೋದು. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಹೆಚ್ಚಿನ ಕೋಚಿಂಗ್ ಅಥವಾ ಇದ್ರ ರಿಲೇಟೆಡ್ ಮಾಹಿತಿ ಬೇಕು ಅಂದರೆ ನಮ್ಮ ಕಿಟ್ಟೀಸ್ ಕಾಂಪಿಟೇಟಿವ್ ಸಿದ್ಧಾಂತ ನಮ್ಮ ಕೃಷ್ಣಮೂರ್ತಿ ಸರ್ದು ಯೂಟ್ಯೂಬ್ ಚಾನಲ್ ಕೂಡ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಆ್ಯಂಡ್ ನಮ್ಮ ಗುರುಕುಲ ಅಕಾಡೆಮಿ ಇತ್ತೀಚೆಗಷ್ಟೇ ಶುರುವಾಗಿದೆ. ಸೊ ಅವರು ಕೂಡ ಇದ್ರ ಬಗ್ಗೆ ನಿಮಗೆ ಕೋಚಿಂಗ್ ಕೊಡ್ತಾ ಇದ್ದಾರೆ. ದಯವಿಟ್ಟು ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹಿಸಿ. ಯಾರು ಇದನ್ನ ಇಂಟ್ರೆಸ್ಟೆಡ್ ಇದ್ದೀರಾ ಈ ಹುದ್ದೆಗೆ ಅರ್ಜಿ ಸಲ್ಲಿಸೋದಕ್ಕೆ, ದಯವಿಟ್ಟು ಅರ್ಜಿಯನ್ನು ಹಾಕಿ. ಒಳ್ಳೇದಾಗಲಿ ಅಂತ ಹೇಳ್ತಾ ಧನ್ಯವಾದಗಳು.